ಆದರೆ ನಮ್ಮ ಸರ್ಕಾರ ಬಂದು ಒಂದು ವರ್ಷ ಆದ್ರೂ ಚಿಕ್ಕಬಳ್ಳಾಪುರದಲ್ಲಿ ಯಾರಿಗೆ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲದ ರೀತಿಯಲ್ಲಿ ನಮ್ಮ ಸರ್ಕಾರ, ನಮ್ಮ ಸಚಿವರು, ಶಾಸಕರು ಇವರೆಲ್ಲ ಒಂದು ವರ್ಷದಿಂದ ತಾವು ನೋಡೇ ಇದ್ದೀವಿ. ಈಗಾಗಲೇ ಚುನಾವಣೆ ಫಲಿತಾಂಶ ಬಂದ ನಂತರ ಯಾವ್ಯಾವ ರೀತಿ ಹಳ್ಳಿಗಳಲ್ಲಿ, ಈಗ ಮೊನ್ನೆ ಮಂಡ್ಕಲ್ ಹತ್ರ ವಾಕಚಿಂತೆಯಲ್ಲಿ ನಮ್ಮ ಕಾರ್ಯಕರ್ತರ ಮೇಲೆ ದಬ್ಬಾಳಿಕೆ ಮಾಡೋದು ಇರ್ತಕ್ಕಂಥ ವಿಚಾರ, ಕರಂಜೇನಹಳ್ಳಿಗೆ ಸಾಧನಹಳ್ಳಿಯಲ್ಲಿ ನಮ್ಮ ಕಾರ್ಯಕರ್ತರ ಮೇಲೆ ವಿನಾಕಾರಣ ಗಲಾಟೆ ಮಾಡುವಂಥ ವಿಚಾರ ಆಗಿರ್ಬೋದು, ರಾತ್ರಿ ಕರಂಜೇನಹಳ್ಳಿಯಲ್ಲೂ ಸಹ ಕೈ ಕೈ ಮಿಲಾಯಿಸಿ ಉಡ್ಕೊಳ್ಳುವಂಥ ಮಟ್ಟಕ್ಕೆ ಬೆಟ್ಟದ ಕಡೆ ನಡೆದಿರ್ತಕ್ಕಂಥದ್ದು, ಶಾಸಕರ ಮನೆ ಮೇಲೆ ಕಲ್ಲು ತೂರಾಟ ಮಾಡಿರ್ತಕ್ಕಂಥದ್ದು, ಇವೆಲ್ಲ ಈ ತಾಲೂಕಿಗೆ ಶಾಂತಿ ತರುವಂಥ ಕೆಲಸ ಅಲ್ಲ.
ಬೆಟ್ಟದ ಕಡೆ, ಊರಲ್ಲ, ಬೆಟ್ಟದ ಕಡೆ.
ಅಧಿಕಾರ ಬರ್ತದೆ ಹೋಗ್ತದೆ, ಜನರು ಯಾರಿಗೆ ಆಶೀರ್ವಾದ ಮಾಡ್ತಾರೆ ಅವರು ಜನಪ್ರತಿನಿಧಿಗಳಾಗ್ತಾರೆ. ಜನಪ್ರತಿನಿಧಿಗಳ ಕೆಲಸ ಚುನಾವಣೆ ಮುಗಿದ ನಂತರ ಎಲ್ಲರೂ ಈ ಕ್ಷೇತ್ರದಲ್ಲಿರ್ತಕ್ಕಂಥವ್ರೆಲ್ಲರೂ ಒಂದೇ. ಅಭಿವೃದ್ಧಿ ವಿಚಾರದಲ್ಲಿ ಈ ಕ್ಷೇತ್ರ ಅಭಿವೃದ್ಧಿ ಆಗೋದಕ್ಕೆ, ಕ್ಷೇತ್ರ ಸಮಸ್ಯೆಗಳನ್ನ ಪರಿಹಾರ ಮಾಡೋದಕ್ಕೆ ಜನಪ್ರತಿನಿಧಿಗಳಾದಂಥವರು ಕಾಳಜಿ ವಹಿಸಬೇಕಾಗ್ತದೆ. ಹಂಗಾಗಿ ನಾವು ಇನ್ನೂ ಮುಂದಕ್ಕೆ ಹೋಗೋದು ಬೇಡ ಅಂತೇಳಿ ಈಗಾಗಲೇ ನಾವು ಅವ್ರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನಿಮ್ಗೆ ಅವಕಾಶ ಕೊಟ್ಟಿದ್ದಾರೆ ಜನ, ನೀವು ಒಳ್ಳೆ ಉತ್ತಮವಾದ ಆಡಳಿತವನ್ನು ನಡೆಸಿ ಈ ಕ್ಷೇತ್ರಕ್ಕೆ ಆಗಬೇಕಾಗಿರ್ತಕ್ಕಂಥ ಅಭಿವೃದ್ಧಿ ವಿಚಾರದಲ್ಲಿ ತಾವು ಕಾಳಜಿ ವಹಿಸಿದೆ ಅಂತ ಅವ್ರಿಗೂ ಮತ್ತು ಅವರ ಸಹಚರರು, ಅವರ ಪಕ್ಷದ ಮುಖಂಡರು ಯಾರಿದ್ದಾರೆ ಅವ್ರಿಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೀವಿ. ಯಾವುದೇ ಹಳ್ಳಿಯಲ್ಲಾಗಿರಲಿ ವಿನಾಕಾರಣ ನಮ್ಮ ಕಾರ್ಯಕರ್ತರು ಮುಖಂಡರ ಮೇಲೆ ಗಲಾಟೆ ಮಾಡುವಂತಾಗಿರ್ಬೋದು, ನಮ್ಮ ಮುಖಂಡರನ್ನ ಹೀಯಾಳಿಸೋದಂತಾಗಿರ್ಬೋದು, ನಮ್ಮ ಮುಖಂಡರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡೋ ವಿಚಾರ ಅಂತಾಗಿರ್ಬೋದು, ಮಾಡೋದು ಅವಶ್ಯಕತೆ ಇಲ್ಲ. ಅವರು ಅದೇ ಮುಂದುವರಿಸಿದ್ರೆ ಮುಂದೆ ಆ ಪರಿಣಾಮಗಳು ಅವರು ಅನುಭವಿಸ್ಬೇಕಾಗ್ತದೆ. ಹಂಗಾಗಿ ಒಟ್ಟಾರೆ ಜನ ಕೊಟ್ಟಿರ್ತಕ್ಕಂಥ ತೀರ್ಪಿಗೆ ಬದ್ಧರಾಗಿ ನಾವು ಮಂತ್ರಿಗಳಾಗಿರ್ಬೋದು, ಸಂಸತ್ ಸದಸ್ಯರಾಗಿರ್ಬೋದು, ಶಾಸಕರಾಗಿರ್ಬೋದು, ಅಭಿವೃದ್ಧಿ ವಿಚಾರದಲ್ಲಿ ಅವರು ಜನರ ಜೊತೆ ಕೈ ಜೋಡಿಸ್ಲಿ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ನಮ್ಮ ಜೊತೆಯಲ್ಲಿರ್ತಕ್ಕಂಥವ್ರು ನಾವು ಹೇಳ್ತೀವಿ, ಏನಾದರೂ ಇದ್ದರೆ ನಾವು ಸರ್ಕಾರ ಇದೆ, ಶಾಸಕರಿದ್ದಾರೆ, ಮಂತ್ರಿಗಳಿದ್ದಾರೆ ಅಂತ ನಾವು ಯಾರ ಮೇಲೂ ಸಾರ್ವಜನಿಕರ ಮೇಲೆ ನಾವು ಅಹಿತಕರವಾದಂಥ ಒಂದು ಇದಕ್ಕೆ ಹೋಗೋದು ಬೇಡ. ಅದೇ ರೀತಿಯಾಗಿ ಅವು ಅನ್ಯ ಪಕ್ಷದವರು ನಾವು ಹೇಳಲಿಕ್ಕೆ ಬಯಸ್ತಾ ಇದ್ದೀವಿ, ನಮ್ಮ ಮುಖಂಡರ ವಿಚಾರ, ನಮ್ಮ ಪಕ್ಷದ ವಿಚಾರವನ್ನ ಸೋಷಿಯಲ್ ಮೀಡಿಯಾ, ಪತ್ರಿಕೆ ಇದರಲ್ಲಿ ಅವರು ಮಾತಾಡೋಕೆ ಹೋದರೆ ಅದು ಪರಿಣಾಮಗಳು ಮುಂದೆ ಚೆನ್ನಾಗಿರೋದಿಲ್ಲ. ಹಂಗಾಗಿ ಅವರು ಅವರವ್ರ ಇತಿಮಿತಿಯಲ್ಲಿ ಅವರು ಇರಬೇಕು ಅನ್ನೋ ಮಾತನ್ನ ತಮ್ಮ ಮುಖಾಂತರ ನಾನು ಹೇಳಲಿಕ್ಕೆ ಬಯಸ್ತೀನಿ.